ಎಲ್ಲರಿಗೂ ನಮಸ್ಕಾರ. ಇವತ್ತು Madhur vada recipe ಮಾಡ್ತಾಯಿದ್ದೀನಿ. ಇದು ಒಳ್ಳೆಯ ಒಂದು ಕುರುಕಲು ತಿಂಡಿ, ಯಾವಾಗ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಮದ್ದೂರು ವಡೆಗೆ ಕಡಲೆಬೀಜ ತೊಗೊಂಡಿದ್ದೀನಿ ನಾನು, ಹುರಿದಿಲ್ಲ, ಸುಮ್ಮನೆ ಸಿಪ್ಪೆ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಲ್ಲ, ಬೇಗ ಪೌಡ್ರ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಕುಟ್ಟಾಣಿಲಿ ಹೋಳು ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಚೆನ್ನಾಗಿರೋದು ತೊಗೋಬೇಕು, ಒಳಗೆ ಕೆಟ್ಟೋಗಿರುತ್ತೆ. ಅದಕ್ಕೆ ನಾನು ಸಿಪ್ಪೆ ಸ್ವಲ್ಪ ತಕ್ಕೊಂಡು ಆಯ್ಕೊಂಡು ತಗೊಂಡಿದ್ದೀನಿ. ಕುಟ್ಟಾಣಿಲಿ ಚೆನ್ನಾಗಾಗುತ್ತೆ. ತರಿ ತರಿಯಾಗಿದೆ. ಒಂದೊಂದು ಕಡಲೆ ಬೀಜ ಇದ್ರೂ ಚೆನ್ನಾಗಿರುತ್ತೆ. ಕುಟ್ಟಾಣಿಲಿ ಸ್ವಲ್ಪ ಸ್ವಲ್ಪನೇ ನಾನು ಮಾಡ್ಕೊಂಡಿದ್ದೀನಿ, ಮಿಕ್ಸಿಲಾಗಿ ಪೌಡ್ರ್ ಆಗಿಬಿಡುತ್ತೆ. ಈಗ ಒಂದೇ ಸಮ ಬಂದೈತೆ ಕಡಲೆ ಬೀಜ. ದಪ್ಪ ಸೈಜ್ದು ಆ ಈರುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಸುಲ್ಕೊಂಡು ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನಾವು ಹಚ್ಚುತ್ತಾ ಕೂತಿದ್ರೆ ಎಷ್ಟೊತ್ತು ಟೈಮ್ ತೊಗೊಳೋದು, ಎಷ್ಟು ಬೇಗ ಪಟಪಟ ಅಂತ ಎಷ್ಟು ಸ್ಲೈಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಈರುಳ್ಳಿ. ಇತ್ತು ಇತ್ತು ಈಗ ಇಷ್ಟು ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈರುಳ್ಳಿ ಎಲ್ಲ ನೋಡಿರಿ ಇಷ್ಟುದ್ದು ಸಣ್ಣಗೆ ತೆಳ್ಳಗೆ ಹಚ್ಕೊಂಡಿದೆ. ಅದು ತುರ್ಕೊಂಡ್ಬಿಟ್ಟಿದ್ದೀವಿ ಇದರಲ್ಲಿ ಕೊಬ್ಬರಿ ತುರಮಣೆಯಲ್ಲಿ. ಅದಕ್ಕೆ ನಾನು ಒಂದು ಲೋ ಒಂದು ಲೋಟ ರವೆ, ಉಪ್ಪಿಟ್ಟಿನ ರವೆ, ಒಂದು ಲೋಟ ಮೈದಾ ತೊಗೊಂಡಿದ್ದೀನಿ, ಒಂದು ಕಾಲು ಲೋಟ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಕಡಲೆ ಬೀಜ ಒಂದು ಅರ್ಧ ಕಪ್ಪು ತೊಗೊಂಡಿದ್ದೀನಿ, ಎಳ್ಳು ಒಂದು ಮೂರು ಸ್ಪೂನ್ ಐತೆ ಎಳ್ಳು, ಇದೊಂದು ಎರಡು ಸ್ಪೂನ್ ಗಸಗಸೆ ಐತೆ, ಸಣ್ಣಗೆ ಹಚ್ಚಿರೋಂಥ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಈಗ ಕಲಿಸ್ಬೇಕು ಚೆನ್ನಾಗಿ. ಈ ಈರುಳ್ಳಿನೇ ನೀರು ಬಿಟ್ಕೊಂಡೈತೆ, ಇದಕ್ಕೇನು ಜಾಸ್ತಿ ನಾನು ನೀರು ಹಾಕಲ್ಲ, ನೀರು ಹಾಕ್ದಂಗೆ ಮಾಡ್ತೀನಿ.
ಅಮ್ಮ, ನಾನು ನಾನು ಹೇಳಿದ್ದೀನಿ ಇವತ್ತು ನಾನು ಮಾಡ್ತಿದ್ದೇನೆ ಅಂತ. ಅದಕ್ಕೆ ನೀನು ಅದನ್ನು ಹಾಕ್ಬಿಡು, ಓಕೆನಾ?
ಹಸಿರು ಮೆಣಸಿನ್ಕಾಯಿ, ಬಿಳಿ ಎಳ್ಳು ಹಾಕ್ತೀನಿ, ಗಸಗಸೆ, ಕಡಲೆ ಬೀಜ. ಕಡಲೆ ಬೀಜ ನೋಡಿ ತಗೋಬೇಕು. ರವೆ ರವೆ ಹಾಕ್ತೀನಿ, ಕರಿಬೇವು, ಒಂದು ಸ್ಪೂನು ತುಪ್ಪ, ಇಲ್ಲ ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾ ನಿಮ್ಮ ಕಡಿಮೆ ಪ್ರಮಾಣದಲ್ಲಿ ಮಾಡೋದಾದರೆ ಎಲ್ಲ ಮೆಜರ್ಮೆಂಟ್ಗಳನ್ನ ಕಮ್ಮಿ ಹಾಕ್ಕೋಬೋದು. ಇನ್ನು ಚೆನ್ನಾಗಿ ನಾನು ಕಲಿಸ್ತೀನಿ, ನೀರು ಹಾಕ್ದಂಗೆ ಕಲಿಸ್ತೀನಿ. ಈ ಪಾತ್ರೆ ಚಿಕ್ಕದಾತು ಅಂತ ನಾನು ದೊಡ್ಡ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋಕ್ಕೆ ತೊಗೊತೀನಿ. ಒಂದು ಡ್ರಾಪು ಸಹ ನಾನು ನೀರು ಹಾಕಿಲ್ಲ ಇದಕ್ಕೆ. ಚೆನ್ನಾಗಿ ಬ್ಲೆಂಡ್ ಆಗಿದೆ ಎಲ್ಲ, ರವೆ ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ನೀರೇ ಸಾಕು ಇದಕ್ಕೆ. ಎಲ್ಲ ಹೊಂದ್ಕೊಂತ ಇದೆ. ಲೋಟ ರವೆಗೆ ಒಂದು ಲೋಟ ಮೈದಾ ತೊಗೊಂಡಿದ್ದೀನಿ.
ಹೌದಾ?
ಒಂದು ಕಾಲು ಕಪ್ಪು ಅಕ್ಕಿ ಹಿಟ್ಟು.
ಆಯಿತು.
ಈಗ ತಿರ್ಗಾ ಕಲಿಸ್ತೀನಿ.
ಆಯಿತು. ಅಮ್ಮ ಕಣ್ಣುಳಿತೈತಿಲ್ಲಿ ಯಾಕೋ?
ಈ ಕಡೆ ಬರ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ತುರಿದ ಶುಂಠಿ, ಒಂದು ಕಾಲು ಕಪ್ಪು ಕಾಯಿಸಿರೋಂಥ ಎಣ್ಣೆ ಹಾಕ್ತಾಯಿದ್ದೀನಿ. ಇಷ್ಟು ದಪ್ಪ ಉಂಡೆ ತೊಗೊತೀನಿ ನಾನು. ಸ್ವಲ್ಪ ಕೈಗೆ ಅಂಟುತ್ತೆ ಅಂತ ಮೈದಾ ಹಿಟ್ಟನ್ನು ಅಂಗೈಗೆ ಹಾಕ್ಕೊಂಡು ಉಂಡೆ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಕೈಗೆ ಸ್ವಲ್ಪ ಅಂಟುತ್ತೆ. ಒಂದೊಂದೇ ಉಂಡೆ ತೊಗೊಂಡು ತೊಟ್ಕೊತಾ ಇದ್ದೀನಿ. ಬಟರ್ ಶೀಟಿ ಮೇಲೆ ತೊಡ್ತಾ ಇದ್ದೀನಿ.
ಜಾಸ್ತಿ ದಪ್ಪನೂ ಬೇಡ, ತೆಳುವೂ ಬೇಡ. ಸೈಡು ಓಪನ್ ಆಗ್ದಂಗೆ ಎಲ್ಲ ಕ್ಲೀನಾಗಿ ಮುಚ್ಕೋಬೇಕು. ಅದು ಓಪನ್ ಆದರೆ ವಡೆ ಎಲ್ಲ ಒಡೆದೋಗ್ಬಿಡುತ್ತೆ.
ಇಷ್ಟಿರಲಿ ಪ್ರಿಯ, ಯಾಕಂದ್ರೆ ಉಳ್ಳಾಗಡ್ಡಿ ಜಾಸ್ತಿ ಇದಾಗ್ಬಿಡುತ್ತೆ ಅಂತ.
ಸ್ವಲ್ಪ ಟೈಟಾಗಿ ಈಗ ಈ ಥರ ಪ್ರೆಸ್ ಮಾಡ್ಕೋಬೇಕು.
ಹ್ಞೂ
ಸ್ವಲ್ಪ ಮೈದಾ ಹಿಟ್ಟು ಕೈಯಲ್ಲಿ ಹಾಕ್ಕೊಂಡ್ರೆ ಅಂಟ್ಕೊಳಲ್ಲ.
ಬೆಸ್ಟ್ ಅಲ್ವಾ ಬಟರ್ ಶೀಟು?
ಬಟರ್ ಶೀಟು ನೆನೀತು ಅಂತ ನಾನು ರೊಟ್ಟಿ ಶೀಟೇ ತೊಗೊಂಡಿದ್ದೀನಿ. ತೇವಾಂಶ ಇರುತ್ತಲ್ಲ, ಅದಕ್ಕೆ ನೆನೀತು.
ಎಲ್ಲಕ್ಕೂ ಆಗುತ್ತೆ.
ಎಲ್ಲ ಹಿಂಗೆ ಒಂದೇ ಸಲ ಹಿಂಗೆ ತೊಟ್ಕೊಂಡು ಇಟ್ಕೊಂಡ್ರೆ ಎಣ್ಣೆಗೆ ಹಾಕೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಒಂದೇ ಸಲ ಉಂಡೆ ಮಾಡಿಕೊಂಡು ತೊಟ್ಟು ಇಟ್ಕೊಂಡಿದ್ದೀನಿ.
ಈಗ ಹಾಕಮ್ಮ.
ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಬಿಟ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ವಡೆ ಬಿಟ್ಟ ತಕ್ಷಣ ಕಡಿಮೆ ಉರಿಲಿ ಬೇಯಿಸ್ಕೋಬೇಕು. ಜಾಸ್ತಿ ಉರಿಲಿ ಬೇಯಿಸಿದರೆ ಬೇಗ ರೋಸ್ಟ್ ಆಗಿಬಿಡುತ್ತೆ. ಒಂದು ಕಡೆ ಬೇಯ್ತಿದ್ದಂಗೆ ಇನ್ನೊಂದು ಕಡೆ ತಿರುವಾಕಬೇಕು. ಈಗ ಸಣ್ಣ ಉರಿಲಿ ಹದವಾಗಿ ಬೇಯಿಸ್ಕೊಂಡ್ರೆ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಆ ಈರುಳ್ಳಿನೇ ಕೆಂಪು ಕಲರ್ ಬಂದರೆ ಮದ್ದೂರು ವಡೆಗೆ ಚೆನ್ನಾಗಾಗೋದು. ಹದಿನೈದು ದಿನ ಇಟ್ಟರು ಏನೂ ಆಗಲ್ಲ. ದಪ್ಪ ತೊಟ್ಟು ಹಾಕಿದ್ರೆ ಸ್ವಲ್ಪ ಸ್ಮೂತ್ ಆಗಿಬಿಡುತ್ತೆ ವಡ. ಅದಕ್ಕೆ ನಾನು ಸ್ವಲ್ಪ ಮೀಡಿಯಮ್ಮಲ್ಲಿ ತೊಟ್ಟಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನು ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ದೀನಿ. ಎಣ್ಣೆನೂ ಜಾಸ್ತಿ ಹೀರ್ಕೊಂತ ಇಲ್ಲ. ಒಂದೇ ಸಮವಾಗಿ ಮದ್ದೂರು ವಡಗಳು ಬಂದಿದೆ.
ಇಷ್ಟು ಚೆನ್ನಾಗಿ ಈರುಳ್ಳಿ ಮೇಲ್ಗಡೆ ಕೆಂಪುಗಾಗಿ ಫ್ರೈ ಆಗಬೇಕು. ಈಗ ಮೇಲೆ ತೇಲ್ತಾ ಇದ್ದಾವೆ. ಈಗ ಹದವಾಗಿ ಫ್ರೈ ಆಗಿದೆ. ಈಗ ತೆಗೆದು ಒಂದು ಪಾತ್ರೆಲಿ ಹಾಕ್ಕೊತಾ ಇದ್ದೀನಿ. ಮತ್ತು ಎರಡನೇ ಇಬ್ಬೆಗೆ ಹಾಕ್ಕೊತಾ ಇದ್ದೀನಿ. ಸೈಡ್ ಮಾತ್ರ ಒಡೆಯೋಕ್ಕೆ ಬಿಡಬಾರ್ದು, ಸೈಡನ್ನು ಕ್ಲೀನಾಗಿ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಎರಡನೇ ಸಲ ನಾನು ವಡಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿರುವಂತಹ ಈ ಮದ್ದೂರು ವಡೆ ಒಂದು ಕರೆಕ್ಟಾಗಿರೋಂಥ ಮೆಜರ್ಮೆಂಟಲ್ಲಿ ಮಾಡಿದ್ದೀನಿ. ತುಂಬ ರುಚಿಯಾಗಿರೋಂತಹ ಮದ್ದೂರು ವಡೆ ತಿನ್ನಲು ರೆಡಿಯಾಗಿದೆ. ನಿಮಗೇನಾದರೂ ಈ ಮದ್ದೂರು ವಡಾದ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಕಮೆಂಟು ಲೈಕ್ ಕೊಡಿ ಅಂತ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಈ ಮದ್ದೂರು ವಡದ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.